ಪ್ರೀಮಿಯಂ ಫೀಚರ್ಸ್ ಹೊಂದಿರುವ ಹೊಸ ಬಜೆಟ್ ಕಾರುಗಳ ಮೂಲಕ ಗಮನ ಸೆಳೆದಿರುವ renault ಮತ್ತು nissan ಕಂಪನಿಗಳು ಶೀಘ್ರದಲ್ಲಿಯೇ ಮತ್ತಷ್ಟು ಹೊಸ ಕಾರುಗಳ ಬಿಡುಗಡೆ ಮಾಡ್ತಿವೆ. ಭಾರತದಲ್ಲಿ ಸಹಭಾಗಿತ್ವ ಯೋಜನೆಯಡಿ ಹೊಸ ಕಾರುಗಳ ಮೂಲಕ ಗ್ರಾಹಕರನ್ನ ಸೆಳೆಯುತ್ತಿರುವ renault ಮತ್ತು nissan ಕಂಪನಿಗಳು ಇದೀಗ ಮತ್ತೊಂದು ಬೃಹತ್ ಯೋಜನೆ ರೂಪಿಸಿವೆ. ಹೊಸ ಯೋಜನೆಯೊಂದಿಗೆ ಎರಡು ಕಂಪನಿಗಳು ತಮ್ಮದೇ ಬ್ರ್ಯಾಂಡ್ ಅಡಿಯಲ್ಲಿ ತಲಾ ಒಂದೊಂದು ಮಧ್ಯಮ ಕ್ರಮಾಂಕದ ಎಸ್ಯುವಿ ಬಿಡುಗಡೆಗೆ ಸಿದ್ಧವಾಗಿವೆ. ಹೊಸ ಕಾರುಗಳು ಪ್ರಸ್ತುತ ಮಾರುಕಟ್ಟೆಯಲ್ಲಿ ಬೇಡಿಕೆ ಆಧರಿಸಿ ಹೊಸ ಫೀಚರ್ಸ್ಗಳೊಂದಿಗೆ ಮಾರುಕಟ್ಟೆಗೆ ಲಗ್ಗೆ ಇಡಲಿವೆ. ಹೌದು, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಬಜೆಟ್ ಆವೃತ್ತಿಗಳ ಮೂಲಕ ಗ್ರಾಹಕರಲ್ಲಿ ಮುಂಚೂಣಿ ಸಾಧಿಸುತ್ತಿರುವ renault ಮತ್ತು nissan ಕಂಪನಿಗಳು ಎಸ್ಯುವಿ ವಿಭಾಗಕ್ಕೆ ಹೊಸ ಕಾರು ಉತ್ಪನ್ನಗಳನ್ನ ಪರಿಚಯಿಸುತ್ತಿವೆ. ಹೊಸ ಕಾರುಗಳ ಬಿಡುಗಡೆಗಾಗಿ ಈಗಾಗಲೇ ವಿವಿಧ ಹಂತದ ಮಾರುಕಟ್ಟೆ ಅಧ್ಯಯನ ಮಾಡಲಾಗಿದ್ದು, ಇವು ಐದು ಸೀಟರ್ ಮತ್ತು ಏಳು ಸೀಟರ್ ಸೌಲಭ್ಯದೊಂದಿಗೆ ಬಿಡುಗಡೆಯಾಗಲಿವೆ. ಹೊಸ ಯೋಜನೆಯಡಿ ಪರಿಚಯವಾಗ್ತಿರುವ renault ಕಾರು ಡಸ್ಟರ್ ಆಧರಿಸಿದ್ದು, ಇದು ಹೊಸ ತಲೆಮಾರಿನ ವೈಶಿಷ್ಟ್ಯತೆಗಳೊಂದಿಗೆ ಬಿಡುಗಡೆಯಾಗಲಿದೆ. ಹೊಸ ಡಸ್ಟರ್ ಕಾರು ಮಾದರಿಯು ಈ ಹಿಂದಿನ ಮಾದರಿಗಿಂತಲೂ ಭಾರೀ ಬದಲಾವಣೆ ಪಡೆದುಕೊಂಡಿದ್ದು, ಇದು ಐದು ಸೀಟರ್ ಮತ್ತು ಏಳು ಸೀಟರ್ ಆಯ್ಕೆಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಹಾಗೆಯೇ nissan ಕಂಪನಿ ಸಹ ಸ್ಥಗಿತಗೊಳಿಸಲಾಗಿರುವ ಕಿಕ್ಸ್ ಆಧರಿಸಿ ಹೊಸ ಕಾರು ಬಿಡುಗಡೆ ಮಾಡ್ತಿದೆ. ಇದು ಕೂಡ ಫೈವ್ ಸೀಟರ್ ಮತ್ತು ಸೆವೆನ್ ಸೀಟರ್ ಆಯ್ಕೆ ಪಡೆದುಕೊಳ್ಳಲಿದೆ. ಆದರೆ ಹೊಸ ಕಾರುಗಳಲ್ಲಿ ಮೊದಲಿಗೆ ಫೈವ್ ಸೀಟರ್ ಆವೃತ್ತಿಗಳು ಮಾತ್ರ ಬಿಡುಗಡೆಯಾಗಲಿದ್ದು, ತದನಂತರವಷ್ಟೇ ಏಳು ಸೀಟರ್ ಆವೃತ್ತಿಗಳು ಬಿಡುಗಡೆಯಾಗಲಿವೆ. ಇದರೊಂದಿಗೆ ಹೊಸ ಕಾರುಗಳ ಉತ್ಪಾದನೆಯನ್ನ ಮತ್ತಷ್ಟು ಸುಧಾರಣೆಗೊಳಿಸುವ ನಿಟ್ಟಿನಲ್ಲಿ renault ಮತ್ತು nissan ಕಂಪನಿಗಳು ಸಿಎಂಎಫ್ ಬಿ ಪ್ಲಾಟ್ಫಾರ್ಮ್ ಅನ್ನ ಸಿದ್ಧಪಡಿಸಿವೆ. ಇದೇ ಪ್ಲಾಟ್ಫಾರ್ಮ್ನಲ್ಲಿ ಎರಡು ಕಂಪನಿಗಳು ಹಲವು ಹೊಸ ಮಾದರಿಗಳನ್ನ ಪರಿಚಯಿಸಲಿವೆ. ಈ ಮೂಲಕ ಹೊಸ ಫೈವ್ ಸೀಟರ್ ಸೌಲಭ್ಯದ ಕಾರುಗಳು Hyundai Creta, Kia Seltos, Honda Elevate, M G Astor ಕಾರುಗಳಿಗೆ ಪೈಪೋಟಿಯಾಗಲಿದ್ರೆ, seven seater SUV ಮಾದರಿಗಳು Maruti Suzuki Grand Vitara, M G Hector, Hyundai Alcazar ಮತ್ತು ಟಾಟಾ ಸಫಾರಿ ಕಾರುಗಳಿಗೆ ಪೈಪೋಟಿಯಾಗಲಿವೆ. ಈ ಮೂಲಕ renault ಮತ್ತು nissan ಕಂಪನಿಗಳು ಭಾರತದಲ್ಲಿ ಮತ್ತೊಂದು ಹಂತದ ಬೆಳವಣಿಗೆಯ ಸುಳಿವು ನೀಡಿವೆ. ಹೀಗಾಗಿ ಹೊಸ ಕಾರುಗಳನ್ನ ಮುಂಬರುವ ಕೆಲವೇ ದಿನಗಳಲ್ಲಿ ಹಂತ ಹಂತವಾಗಿ ಬಿಡುಗಡೆಯಾಗಲಿದ್ದು, ಹೊಸ ಕಾರುಗಳಲ್ಲಿ ಎಲೆಕ್ಟ್ರಿಕ್ ಕಾರುಗಳು ಸಹ ಗಮನ ಸೆಳೆಯಲಿವೆ. ಹೊಸ ಇವಿ ಕಾರು ಮಾದರಿಗಳನ್ನ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಪರಿಚಯಿಸುವ ಸಾಧ್ಯತೆಗಳಿದ್ದು, ಇವು ಮಧ್ಯಮ ವರ್ಗದ ಗ್ರಾಹಕರ ಪ್ರಮುಖ ಆಕರ್ಷಣೆಯಾಗಲಿವೆ.